ನಮಸ್ಕಾರ ಎಲ್ಲರಿಗೂ. ನೋಡಿರಿ, ಇವತ್ತು ನಾನು ಚಕ್ಲಿ ಮಾಡೋದನ್ನು ತೋರಿಸ್ತೀನಿ. ಅಕ್ಕಿ ನೋಡಿರಿ, 1 kg ಅಕ್ಕಿನ ತೊಳೆದು ಸ್ವಚ್ಛಾಗಿ ತೊಳೆದವನ್ನ ನೆರಳೊಳಗೆ ಒಣಗಿಸ್ಕೊಂಡೇನಿ. ಪುಟಾಣಿ, ಕಡ್ಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಕಾಳು, ಜೀರಿಗೆ. ಅಕ್ಕಿ ನೋಡ್ರಿ, ಯಾವಾಗಲೂ ದಿಢೀರಂತ ಚಕ್ಲಿ ಮಾಡ್ರೆ ಟೇಸ್ಟ್ ಬರಲ್ಲ. ಯಾವಾಗಲೂ ಸಾಂಪ್ರದಾಯಿಕವಾಗಿ ಮಾಡೋಂಥ ಅಡುಗೆಗಳ ರುಚಿ ಪಟ್ನ ಮಾಡೋಂಥದ್ರಾಗ ಇರೋಂಗಿಲ್ಲ. ಇವಾಗ ನಾನು ಹಿಂದೆಲ್ಲ ಮಾಡ್ತಿದ್ರಲ್ಲ ನಮ್ಮವ್ವ, ಅಮ್ಮ ಅವರೆಲ್ಲರೂ, ಆ ಥರ ನಾನು ಕೂಡ 1 kg ಅಕ್ಕಿ ಸ್ವಚ್ಛಗೆ ತೊಳೆದು ನೆರಳಾಗ ಒಣಗಿಸ್ಕೊಂಡು ಅವನ್ನ ಹುರ್ಕೋತೇನೆ ನೋಡ್ರಿ. ಈಗ ಫಸ್ಟ್ ಒಂದು ದಪ್ಪನ ತಳದ ಬಾಳ್ಗೆ ಇಟ್ಟು ಕಡ್ಲೆಬೇಳೆ ಹುರ್ಕೋತೇನೆ. 1 kg ಅಕ್ಕಿಗೆ ಒಂದು 4 ಸ್ಪೂನ್ ಕಡ್ಲೆಬೇಳೆ, ಆಮೇಲೆ ಉದ್ದಿನಬೇಳೆ ಹುರ್ಕೋತೇನೆ. ಕಡ್ಲೆಬೇಳೆ ಹುರಿದೆ ಒಂದು ಪ್ಲೇಟಿಗೆ ತಗೊಂಡು ಉದ್ದಿನಬೇಳೆ ಹುರಿತೇನೆ. ಕಡ್ಲೆಬೇಳೆ ಉದ್ದಿನಬೇಳೆ ಹಾಕೋದ್ರಿಂದ ಒಳ್ಳೆ ಘಮ ಮತ್ತು ಟೇಸ್ಟ್ ಕೊಡ್ತಾವೆ. ರುಚಿ ಜಾಸ್ತಿ ಆಗೋದಕ್ಕೆ ಉದ್ದಿನಬೇಳೆ ಕಡ್ಲೆಬೇಳೆ ಸ್ವಲ್ಪ ಹಾಕಬೇಕು, ಕಂಪಾಗಿ ಬರ್ತಾವೆ ಚಕ್ಲಿ. ಇವನ್ನ ಸೀದು ಹೋಗಬಾರ್ದು, ಹದವಾಗಿ ಹುರಿಬೇಕು. ಇವಾಗ ಕಡ್ಲೆಬೇಳೆ ಮತ್ತು ಉದ್ದಿನಬೇಳೆ ಹುರ್ಕೊಂಡೆ ಸೈಡ್ ಗಿಡನು. ಇನ್ನು ಅಕ್ಕಿ ಹುರ್ಕೋಬೇಕು. 1 kg ಅಕ್ಕಿ ಒಂದು 5 ಟ್ರಿಪ್ ನಾನು ಹುರ್ಕೊಂಡೇನಿ. ನಿಮ್ಗೆ ಒಂದೇ ಸಲ ಹುರಿದು ತೋರಿಸ್ತೀನಿ, ವಿಡಿಯೋ ಲೆಂತಿ ಆಗ್ತತಿ. ಸ್ವಲ್ಪ ಕಷ್ಟ ಆದರೂ ರುಚಿ ಜಾಸ್ತಿ ಇರಬೇಕು, ಅದು ಪರ್ಫೆಕ್ಟಾಗಿ ಬರಬೇಕು, ಚೆನ್ನಾಗಿ ರುಚಿ ಬರಬೇಕು, ಒಳ್ಳೆ ಕಂಪು ಘಮ ಘಮ ಅನ್ನೋಂಥ ಚಕ್ಲಿನ ನಾನು ಮಾಡಿ ತೋರಿಸ್ತೀನಿ ನೋಡಿರಿ. ಇವು ಅಕ್ಕಿನ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸಣ್ಣ ಮೀಡಿಯಮ್ ಟು ಸ್ಲೋ ಉರಿಯೊಳಗೆ ಉರಿ ಇಟ್ಕೊಂಡು ಅವನ್ನ ಹದವಾಗಿ ಹುರಿಬೇಕು, ಸೀದು ಹೋಗಬಾರ್ದು. ಈ ವೈಟ್ ಅಕ್ಕಿ ಕಲರ್ ಚೇಂಜ್ ಆಗ್ಬೇಕು ಸ್ವಲ್ಪ. ನೋಡಿರಿ, ಎಲ್ಲ ಅಕ್ಕಿಗಳನ್ನು ನಾನು 1 kg ಅಕ್ಕಿ ಒಂದು 5 ಟ್ರಿಪ್ಪು ಹುರಿದಿಟ್ಕೊಂಡೇನಿ, ಒಂದು ದೊಡ್ಡ ಬುಟ್ಟಿಯೊಳಗೆ ಹಾಕ್ಕೊಂಡೇನಿ. ಇವಾಗ ಪುಟಾಣಿ 1 kg ಅಕ್ಕಿ ಇದ್ರೆ ಒಂದು ಅರ್ಧ kgಗೆ ಸ್ವಲ್ಪ ಕಡಿಮೆ ಪುಟಾಣಿ ಹಾಕಬೇಕು. ಕಡ್ಲೆಬೇಳೆ ಉದ್ದಿನಬೇಳೆ ಒಂದು 4-4 ಸ್ಪೂನ್ ಹಾಕಬೇಕು ಕಂಪಿಗೆ. ಕೊತ್ತಂಬರಿ ಕಾಳು ಒಂದು 4 ಸ್ಪೂನು, ಜೀರಿಗೆ 1-2 ಸ್ಪೂನು, ಜೀರಿಗೆ 1-2 ಸ್ಪೂನು. ಇಷ್ಟನ್ನು ಹಾಕಿ ಇಲ್ಲೇ ಉದ್ದಿನಬ್ಯಾಳೆ, ಕಡ್ಲೆಬ್ಯಾಳೆ, ಅಕ್ಕಿ ಇವು 3 ಪದಾರ್ಥಗಳನ್ನು ಮಾತ್ರ ಹುರಿಬೇಕು. ಪುಟಾಣಿ ಹಂಗೆ ಹಾಕಬೇಕು, ಕೊತ್ತಂಬರಿ ಕಾಳು, ಜೀರಿಗೆ ಹಂಗೆ ಹಾಕಬೇಕು. ಇವನ್ನ ನೋಡಿರಿ ಸ್ವಲ್ಪ ಆರಿಂದ ಹಿಟ್ಟು ಹಾಕಿಸ್ಕೊಂಬರ್ಬೇಕು. ನಾನೀಗ ಹಿಟ್ಟು ಹಾಕಿಸ್ಕೊಂಡು ಬಂದು ಮಿಲ್ನಾಗ ಹಾಕಿಸ್ಕೊಂಬಂದೀನಿ. ನೈಸ್ ಇರಬೇಕು ಹಿಟ್ಟು. ಅದನ್ನು ಜರಡಿ ಹಿಡಿದೂ ಇಟ್ಕೊಂಡೇನಿ. ಇವಾಗ ಇದನ್ನು ಒಂದು ಬಾಲ್ ಹಿಟ್ಟನ್ನು ತೊಗೊಂಡೇನಿ ನಾನು. ಒಂದು 1/4 ಕೆ ಜಿ ಅಷ್ಟು, 1 ಕೆ ಜಿ ಹಿಟ್ಟಿನಾಗ 1/4 ಕೆ ಜಿ ಅಷ್ಟು ಹಿಟ್ಟು ತೊಗೊಂಡು ನಿಮಗೆ ಮಾಡಿ ತೋರಿಸ್ತೇನೆ. ಈಗ ಒಂದು ದೊಡ್ಡ ಪರಾತ ತೊಗೊಂಡೇನಿ, ಒಂದು ಬಾಲ್ ಹಿಟ್ಟು ಹಾಕ್ಕೊಂಡೆ. ಈ ಹಿಟ್ಟಿಗೆ ಸೈಡಿಗೆ ನೀರು ಬಿಸಿ ಇಟ್ಕೊಂಡೇನಿ ಪಾತ್ರೆಯೊಳಗೆ. ನೋಡಿರಿ, ಅಜ್ವಾಯಿನ ಒಂದು ಅರ್ಧ ಸ್ಪೂನ್ ಅಜ್ವಾಯಿನನ್ನು ಹಿಂಗೆ ಕ್ರಷ್ ಮಾಡಿ ಹಾಕಬೇಕು. ಆಮೇಲೆ ಒಂದು 2 ಸ್ಪೂನ್ ಬಿಳಿ ಎಳ್ಳು, 2 ಸ್ಪೂನ್ ಕರಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೆಲ್ಲ ಹಾಕ್ಕೊಬೇಕು. ಆನಂತರ ಖಾರ ಪುಡಿ 1-2 ಸ್ಪೂನ್ ಖಾರ ಪುಡಿ, ಅಚ್ಚ ಖಾರದ ಪುಡಿ, ಮಸಾಲ ಖಾರ ಅಲ್ಲ, ಪ್ಲೇನ್ ಖಾರ ಹಾಕ್ಕೋಬೇಕು. ಒಂದು 1/4 ಸ್ಪೂನ್ ಅರಿಶಿನ ಹಾಕಬೇಕು. ಆನಂತರ ಎಣ್ಣೆ ಕಾಯಕ್ಕಿಟ್ಟೇನೆ ಸೈಡಿಗೆ. ನೀವು ಬೆಣ್ಣಿನಾರ ಹಾಕ್ಬೋದು, ಎಣ್ಣೆನಾರ ಹಾಕ್ಬೋದು, ತುಪ್ಪನಾದರೂ ಹಾಕ್ಬೋದು. ನಾನಿಲ್ಲಿ ಡಾಲ್ಡಾ ಹಾಕೇನಿ, ಎಣ್ಣೆ ಅಲ್ಲ, ಡಾಲ್ಡಾ ವನಸ್ಪತಿ ಅಂತಾರಲ್ಲ ಅದು ಒಂದು 2-3 ಸ್ಪೂನು, ಟೇಬಲ್ ಸ್ಪೂನ್ಲೆ 2-3 ಸ್ಪೂನು ಕಾಸಿ ಹಾಕ್ಕೊಂಡೇನಿ. ಇದನ್ನು ಕಲಸೋಣ, ಚೆಂದಾಗಿ ಮಿಕ್ಸ್ ಮಾಡೋಣ. ಕೈಲಿಂದ ಡ್ರೈ ಮಿಕ್ಸ್ ಮಾಡೋಣ ಇದನ್ನ. ಆಮೇಲೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಹಾಕ್ಬೇಕು ಇದಕ್ಕೆ ಕಲ್ಸೋಕೆ. ನೀರು ಬಿಸಿ ಇಟ್ಟೇನಿ. ಸ್ವಲ್ಪ ನೀರು ಬಿಸಿಯಾಗಿಂದ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಬರಬೇಕು. ನೀರು ಬಿಸಿ ಇರ್ತಾವೆ, ಸ್ಪೂನ್ಲೆ ಕಲ್ಸೋಣ ಮೊದಲು. ಆ ನಂತರ ಸ್ವಲ್ಪ ನೀರು ಹಾಕತ್ತಾ ಇವನ್ನ ಈ ರೊಟ್ಟಿ ಹದಕ್ಕೆ ಕಲಿಸ್ಕೋಬೇಕ್ರಿ. ರೊಟ್ಟಿ, ಜೋಳದ ರೊಟ್ಟಿ ಮಾಡ್ತೇವಲ್ಲ, ಆ ಹದಕ್ಕೆ ಕಲಿಸ್ಕೋಬೇಕು. ಚಲೋತ್ನಂಗೆ ಕಲಿಸಿಟ್ಕೋಬೇಕು ಇದನ್ನ.
ನೋಡಿರಿ. ಆಮೇಲೆ ಕೈಗೆ ತಣ್ಣೀರು ಹಚ್ಕೊಂಡು ಚಲೋತ್ತಂಗೆ ನಾದಬೇಕು ಇದನ್ನ. ರೊಟ್ಟಿ ಹದಕ್ಕೆ ನಾದಬೇಕು ನೋಡಿರಿ. ಇಷ್ಟು ಸ್ಮೂತ್ ಇರಬೇಕು, ಭಾಳ ಗಟ್ಟಿಯಲ್ಲ, ಭಾಳ ತೆಳ್ಳಗಲ್ಲ. ಅತೀ ಮಿದು ಆತಂದ್ರೆ ಹಿಟ್ಟು ಚಕ್ಲಿ ಆಕಾರ ಬರೋಂಗಿಲ್ಲ, ಮುಳ್ಳು ಮುಳ್ಳು ಬರೋಂಗಿಲ್ಲ, ಸಾಪಗೆ ಬರ್ತಾವೆ. ಸ್ವಲ್ಪ ಗಟ್ಟಿ ಇರ್ಬೇಕು ಹಿಟ್ಟು. ಇವು ನೋಡಿರಿ ಚಕ್ಲಿ ಒಳ್ಳಿಗೆ ಹಿಟ್ಟನ್ನು ಹದ ಮಾಡಿ ಮತ್ತು ಅದಕ್ಕೆ ತುಂಬ್ತಾನೆ. ಅದೆಷ್ಟು ಹಿಡಿತೈತಿ ಅಷ್ಟು ತುಂಬಾನು. ಮೇಲೆ ಸ್ವಲ್ಪ ನೀರು ಹಚ್ಕೊಂಡು ಅದನ್ನು ಡೈರೆಕ್ಟಾಗಿ ಎಣ್ಣೆ ಕಾಯಕ್ಕಿಟ್ಟೆ ನಾನು, ಎಣ್ಣೆಯೊಳಗೆ ಹಾಕಿಬಿಡ್ತೇನೆ. ಚಕ್ಲಿ ರೌಂಡಾಗೇ ಬರಬೇಕು ಅಥವಾ ಪೀಸ್ ಪೀಸ್ ಆಗಬಾರ್ದು ಹಾಗೇನಿಲ್ಲ. ಬಾಯಾಗ ಇಟ್ಟರೆ ಕರಗಂಗಿರಬೇಕು, ಒಳ್ಳೆ ಟೇಸ್ಟಾಗಿರಬೇಕು, ರುಚಿ ಬಂದ್ರೆ ಸಾಕು. ಈ ಥರ ನಾನು ಡೈರೆಕ್ಟಾಗಿ ಬಾಳ್ಗೆಯೊಳಗನ ಹಾಕಾಳ್ತಾನೆ. ಇದಕ್ಕೆ ಬೆಣ್ಣೆ ಮುರ್ಕ ಅನ್ರಿ, ಇಲ್ಲಕ್ರೆ ಚಕ್ಲಿ ಅನ್ರಿ, ಏನಾದರೂ ಸರಿ, ಟೇಸ್ಟು 100% ಸೂಪರಾಗಿ ಬಂದವು. ಕಲರು ಟೇಸ್ಟು ಸೂಪರಾಗಿ ಬಂದವು. ಮತ್ತು ಹಿಟ್ಟು ಸ್ವಲ್ಪ ಗಟ್ಟಿನಾದದ್ರಿಂದ ಮುಳ್ಳುಗಳು ಎಷ್ಟು ಚೆನ್ನಾಗಿ ಬಂದವು ಮುಂದೆ ನೋಡ್ರಿ ಅಂತ ತೋರಿಸ್ತೀನಿ. ಮೀಡಿಯಮ್ ಉರಿ ಇಟ್ಕೋಬೇಕು. ಇವನ್ನ ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಿ ಹಾಕಿ ಎರಡೂ ಸೈಡು ಚಂದ ಬೇಯಿಸ್ಕೋಬೇಕು. ಮನ್ಯಾಗ ಮಕ್ಕಳು ಆಗಾಗ ಏನಾದರೂ ತಿನ್ನಕ್ಕೆ ಕೇಳ್ತಿರ್ತಾರೆ, ಸ್ಕೂಲ್ ಬಿಟ್ಟು ಬಂದಿಂದ ಏನಾರ ಕೊಡು ಅಂತಾರೆ. ಮನೆಗೆ ಗೆಸ್ಟ್ ಬಂದಾಗ ನಮಗೆ ಟೀ ಜೊತೆಗೆ ಸಾಯಂಕಾಲ ತಿನ್ಬೇಕು ಅನಿಸ್ದಾಗ ಈ ಥರ ಮಾಡಿಟ್ಕೊಂಡ್ರೆ ಅನುಕೂಲ ಆಗ್ತದೆ ನೋಡಿರಿ. ಮೇಲೆಲ್ಲ ಬಬಲ್ಸ್ ಬರ್ತಾವೆ. ಇವು ಬೆಂದಾವಂತ ಹೆಂಗೆ ಗೊತ್ತಾಕತ್ತಂದ್ರೆ ಹಾಕಿದಾಗ ಬಬಲ್ಸ್ ಬರ್ತಾವೆ. ಆ ಬಬಲ್ಸ್ ಬರೋದು ನಿಂತಿತು ಅಂದ್ರೆ ಚಕ್ಲಿ ಬೆಂದಾವು ಅಂತ ಅರ್ಥ. ಅವನ್ನ ತೆಗಿಯೋವಾಗ ಗೊತ್ತಾಗ್ಬಿಡ್ತತಿ. ಕ್ರಿಸ್ಪಿಯಾಗಿರ್ತಾವೆ ನೋಡಿರಿ. ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಈ ಪದ್ಧತಿಯೊಳಗೆ ಚಕ್ಲಿ ಮಾಡಿರಿ, ಸೂಪರಾದಂಥ ಟೇಸ್ಟು, ಒಳ್ಳೆ ಕಂಪು. ನೋಡಿರಿ ಏನು ಚೆನ್ನಾಗಿ ಬಂದವು. ಈಗ ತೆಗೆದು ಬಿಡೋಣ. ಈಗ ಮುಳ್ಳು ಮುಳ್ಳು ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಸ್ವಲ್ಪ ಹಿಟ್ಟು ಗಟ್ಟಿ ಇತ್ತಂದ್ರೆ ಈ ಥರ ಚೆಂದಾಗಿ ಮುಳ್ಳು ಮುಳ್ಳು ಡಿಸೈನ್ ಬರ್ತೈತಿ.
ನೋಡಿರಿ ಏನು ಸೂಪರಾಗಿ ಬಂದವು ಕಲರ್ ನೋಡಿರಿ. ನೋಡಿದ ತಕ್ಷಣ ತಿನ್ಬೇಕು ಅನಿಸ್ತತಿ. ಬಾಯಾಗಿಟ್ಟರೆ ಕರಗಷ್ಟು ಮೃದುವಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದವು. ಇನ್ನೊಂದು ಟ್ರಿಪ್ ಹಾಕಿ ತೋರಿಸ್ತೇನೆ ನಿಮಗೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಹಾಕಿದ ತಕ್ಷಣ ಫುಲ್ ಬಬಲ್ಸ್ ಬರ್ತಾವೆ, ಆ ನಂತರ ಕಡಿಮೆ ಆಗ್ತಾವೆ. ಅವಾಗ ತಿರುಗಿಸಿ ಹಾಕಬೇಕು. ಎರಡೂ ಸೈಡು ಚೆಂದಾಗಿ ಮೀಡಿಯಮ್ ಉರಿಯೊಳಗೆ ಬೇಯಿಸ್ಕೊಂಡು ತೆಗಿಬೇಕು. ನೋಡಿರಿ ರೆಡಿ ಆಗ್ಯಾವು ಚಕ್ಲಿ. ಇವನ್ನ ತೆಗ್ಯಾನ ಈಗ ಸರಿಯಾಗಿ ಎಣ್ಣೆ ಬಸ್ದು ತೆಗಿಬೇಕು ಇವನ್ನ. ಈಗ ರೆಡಿ ಅಕ್ಕಿ ಹಿಟ್ಟು ತಗೊಂಡು ಪಟ್ನ ದಿಢೀರ್ ಚಕ್ಲಿ ಮಾಡಬಹುದು. ಆದರೆ ರುಚಿ, ಈ ರುಚಿ ಅಲ್ಲಿ ಒರಿಜಿನಲ್ ರುಚಿ ಬರಲ್ಲ. ಕಾರಣ ಇದೇ ಥರ ಮಾಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ಸೂಪರ್ ಆದಂಥ ಚಕ್ಲಿ ರೆಡಿ ಆಗ್ಯಾವ ನೋಡಿರಿ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದವ ನೋಡಿರಿ, ತೋರಿಸ್ತಾನೆ ಈಗ. ನೋಡಿರಿ ಸೂಪರ್ ಆದಂಥ ಚಕ್ಲಿ ರೆಡಿ ಆಗ್ಯಾವ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.